ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶಾಲಿನಿ ಜೀವನ್. ನನ್ನ ಕವನದ ಶೀರ್ಷಿಕೆ ಹೆಣ್ಣೇ ಈಕೆ. ಹೆಣ್ಣು ಎಂದರೆ ಹೆಣ್ಣೇ ಈಕೆ, ಹೆಣ್ಣು ಎಂದರೆ ಹೆಣ್ಣೇ ಈಕೆ, ಇಳೆಗೆ ಸರಿಸಾಟಿ ಆಗುವ ಹೋಲಿಕೆ, ಇಳೆಗೆ ಸರಿಸಾಟಿ ಆಗುವ ಹೋಲಿಕೆ. ಮನದೊಳಗೆ ಹೊತ್ತಿಹಳು ನೂರಾರು ಬಯಕೆ, ಮನದೊಳಗೆ ಹೊತ್ತಿಹಳು ನೂರಾರು ಬಯಕೆ, ಕಣ್ಣಿಗೆ ಕಾಣುವ ದೇವತೆಯೇ ಈಕೆ, ಕಣ್ಣಿಗೆ ಕಾಣುವ ದೇವತೆಯೇ ಈಕೆ. ಹೆಣ್ಣೇ ಎಂಬೋದ್ಗಾರದಲ್ಲಿ ಮನೆಗೆ ಬಂದವಳು, ಹೆಣ್ಣೇ ಎಂಬೋದ್ಗಾರದಲ್ಲಿ ಮನೆಗೆ ಬಂದವಳು, ಮುದ್ದಾದ ಮಾತಲ್ಲಿ ಮನವ ಗೆದ್ದವಳು, ಮುದ್ದಾದ ಮಾತಲ್ಲಿ ಮನವ ಗೆದ್ದವಳು. ನೂರಾಸೆಯ ಕನಸೊತ್ತ ಮೊಗ್ಗಿವಳು, ನೂರಾಸೆಯ ಕನಸೊತ್ತ ಮೊಗ್ಗಿವಳು, ಅರಳುವ ಮುನ್ನವೇ ಮನೆ ಬೆಳಗ ಹೊರಟವಳು, ಅರಳುವ ಮುನ್ನವೇ ಮನೆ ಬೆಳಗ ಹೊರಟವಳು. ಅರಿಯದ ಮನೆಯಲ್ಲಿ ಗುರಿ ಹೊತ್ತ ಜೀವನ, ಅರಿಯದ ಮನೆಯಲ್ಲಿ ಗುರಿ ಹೊತ್ತ ಜೀವನ, ಬದುಕಿನ ಜಂಜಾಟವೇ ನೋವಿನ ಕಥನ, ಬದುಕಿನ ಜಂಜಾಟವೇ ನೋವಿನ ಕಥನ. ಇನಿಯನ ನಗುವಲ್ಲಿ ಸುಖ ಕಂಡ ನಯನ, ಇನಿಯನ ನಗುವಲ್ಲಿ ಸುಖ ಕಂಡ ನಯನ, ನೊಂದು ಬೆಂದಷ್ಟು ಹರವು ಇವಳ ಮೈಮನ, ನೊಂದು ಬೆಂದಷ್ಟು ಹರವು ಇವಳ ಮೈಮನ. ನೂರು ಕನಸುಗಳ ತುಂಬಿ ನವಮಾಸ ಕಳೆದವಳು, ನೂರು ಕನಸುಗಳ ತುಂಬಿ ನವಮಾಸ ಕಳೆದವಳು, ನವ ಜೀವಕ್ಕಾಗಿ ತನ್ನ ಜೀವ ಮರೆತವಳು, ನವ ಜೀವಕ್ಕಾಗಿ ತನ್ನ ಜೀವ ಮರೆತವಳು. ಹೊಟ್ಟೆ ಬಟ್ಟೆ ಕಟ್ಟಿ ಚಿಂದಿಯನೆ ಉಟ್ಟವಳು, ಹೊಟ್ಟೆ ಬಟ್ಟೆ ಕಟ್ಟಿ ಚಿಂದಿಯನೆ ಉಟ್ಟವಳು, ಕರುಳ ಕುಡಿಗಳ ಬದುಕ ಕಟ್ಟುವವಳು, ಕರುಳ ಕುಡಿಗಳ ಬದುಕ ಕಟ್ಟುವವಳು. ತವರಿನ ಒಳಿತ ಬಯಸುವ ಜೀವ, ತವರಿನ ಒಳಿತ ಬಯಸುವ ಜೀವ, ಕಣ್ಣೀರಿಗೆ ತಿಳಿಸಿಹಳು ತನ್ನಯ ನೋವ, ಕಣ್ಣೀರಿಗೆ ತಿಳಿಸಿಹಳು ತನ್ನಯ ನೋವ. ಅರಿಯರು ಎಂದೆಂದು ಈಕೆಯ ಭಾವ, ಅರಿಯರು ಎಂದೆಂದು ಈಕೆಯ ಭಾವ, ತನಗಾಗಿ ಬೇಡುವಳು ಸೌಭಾಗ್ಯದ ಸಾವ, ತನಗಾಗಿ ಬೇಡುವಳು ಸೌಭಾಗ್ಯದ ಸಾವ. ಧನ್ಯವಾದಗಳು.